ಹ್ಮ್ ಹಾಯ್, ಹಲೋ, ನಮಸ್ತೆ. ಹೆಂಗದಿರಿ ಎಲ್ಲಾರು? ನಾನ್ ನಿಮ್ಮ ಸಚಿನ್ ಕೆಂಗನಾಳ್ ಮಾತಾಡೋದು. ಏನಪ್ಪಾ ವಿಷಯ ಅಂದ್ರ, ನಿನ್ನೆ ರಾತ್ರಿ ರಾಧೇಯ ಪಿಕ್ಚರ್ ನೋಡಿದ್ದೆ. ರಾಧೇಯ ಆ, ನಮ್ಮ ಅಜಯ್ ರಾವ್ ಒಂದು ಕನ್ನಡ ಮೂವಿ ಇಂಡಸ್ಟ್ರೀಸ್ ಒಳಗ ನವೆಂಬರ್ ಇಪ್ಪತ್ತೈದಕ್ಕೆ ರಿಲೀಸ್ ಆಗೈತಿ, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಆ ಮೂವಿ ನೋಡುವಾಗ ಒಂದ್ ಅನಸ್ತು, ಈಗಿನ ಇಂಡಸ್ಟ್ರೀಸ್ ಒಳಗ ಬಾಳ ಹಿಂದಕಿನ ಮೂವಿ ಒಂದ ಸ್ಟೋರಿ ತಗೊಂಡ್ ಬಂದದ ಅನ್ನೋ ಲೆಕ್ಕದಾಗ ಅದನ್ನ ಪ್ರಿಪೇರ್ ಮಾಡಿ ಪ್ರೊಡ್ಯೂಸ್ ಮಾಡಿ ನಮಗ ಥಿಯೇಟರ್ ಕೊಟ್ಟಿದ್ರ. ಬಟ್ ಕೆಲವೊಂದು ಮೂವಿಗಳು ಹೆಂಗ್ ಆಗ್ಬಿಡ್ತಾವಪ್ಪ ಅಂತಂದ್ರ, ಥಿಯೇಟರ್ ಸಿಗ್ಲಾರ್ದಕ್ಕ ಥಿಯೇಟರ್ನಾಗ ಬಾಳ ದಿನ ಉಳಿಯಂಗಿಲ್ಲ. ಸೊ ಅದೇನಾಗೈತಿ, ಅಜಯ್ ರಾವ್ ಸರ್ ಅದಾರಲ್ಲ, ಅಜಯ್ ರಾವ್ ಅವರಿಗೆ ಇದು ನೆಗೆಟಿವ್ ತೋರ್ಸಾಕತೈತಿ. ಯುದ್ಧಕಾಂಡ ಫ್ಲಾಪ್ ಆಯ್ತು. ಯುದ್ಧಕಾಂಡ ಟೂ ಏನಿತ್ತಲ್ಲ ಅವ್ರ ಮೂವಿ, ಅದು ಫ್ಲಾಪ್ ಆಯ್ತು. ಇನ್ ರಾಧೇಯ ವಿಷಯಕ್ಕೆ ಬಂದಾಗ, ರಾಧೇಯ ಮೂವಿ ಒಳಗ ಅಜಯ್ ರಾವ್ ಅವ್ರದ ಸ್ಪ್ಲಿಟ್ ಪರ್ಸನಾಲಿಟಿ ಸೈಕೋ ಕಿಲ್ಲರ್ದ ಸ್ಟೋರಿ ಕೊಟ್ಟಾರ ಅವರಿಗೆ. ಅಂದ್ರ ಸ್ಪ್ಲಿಟ್ ಪರ್ಸನಾಲಿಟಿ ಅಂದ್ರ ಒಬ್ಬ ಎರಡ್ ತರ ಆಕ್ಟಿಂಗ್ ಮಾಡ್ತಿರ್ತಾರ. ಹಿಂಗಾಗಿ ಮಿನಿಮಮ್ ಅವರು ನಲವತ್ತೆರಡು ಕೊಲೆ ಮಾಡಿರ್ತಾರ ಈ ಮೂವಿ ಒಳಗ. ಎಷ್ಟು? ನಲವತ್ತೆರಡು ಕೊಲೆ. ಫಸ್ಟಿಗೆ ಅವರಿಗೆ ಜೈಲಿಗೆ ಅಂದ್ರ ಅವರೇ ಬಂದು ಅರೆಸ್ಟ್ ಆಗು ಸೀನ್ ತೋರ್ಸ್ಯಾರ, ಅವರೇ ಅರೆಸ್ಟ್ ಆಗ್ತಾರ. ಆಮೇಲ ಜರ್ನಲಿಸ್ಟ್ ಜರ್ನಲಿಸ್ಟ್ ಕರೆಸ್ತಾರ. ಜರ್ನಲಿಸ್ಟ್ ಆಕೆ ಬಂದ ತಕ್ಷಣ ಎನ್ಕ್ವೈರಿ ಸ್ಟಾರ್ಟ್ ಆಗ್ತೈತಿ. ಅವ್ರು ಹೇಳ್ತಾರ, ಯಾಕೆ ಒನ್ ಬೈ ಒನ್ ಕೊಲೆ ಮಾಡಾಕತ್ತೀರಿ, ನೀವು ಬಿಂಬ್ಸಾಕತ್ತೀರಿ ಯಾಕಂತ ಅಜಯ್ ರಾವ್ ಅಜಯ್ ರಾವ್ ಅವ್ರಿಗೆ ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾರ, ಕೆಲವೊಂದು ತಪ್ಪುಗಳನ್ನ ನಾನು ಸಹಿಸ್ಕೊಳಂಗಿಲ್ಲ, ಅದಕ್ಕೆ ನಾನು ಕೊಲೆ ಮಾಡೀನಿ. ಬಟ್ ಎಲ್ಲಾರ ಕಡೆ ಹೊರಗಡೆ ಜಗತ್ತಿಗೆ ಏನಾಗಿರ್ತದಪ್ಪ ಅಂತಂದ್ರ, ಇವ ಒಬ್ಬ ಸೈಕೋ ಕಿಲ್ಲರ್ ಆಗಿರ್ತಾನ. ಅಂದ್ರ ಇವ ಒಬ್ಬ ಕೆಟ್ಟ ವಿಕೃತ ಮನಸ್ಥಿತಿ ಇರುವಂತಹ ಕಿಲ್ಲರ್ ಇರ್ತಾನ. ಸೊ ಹಿಂಗಾಗಿ ಇವನಿಗೆ ಜೈಲ್ ಆಗ್ಬೇಕು, ಹಂಗಾಗ್ಬೇಕು, ಇವ್ನ ಕೊಲ್ಬೇಕಂತೇಳಿ ರೆಸ್ಪಾನ್ಸ್ ಕೊಡ್ತಿರ್ತಾರ. ಆ ಟೈಮ್ದಾಗ ಇವ್ರಿಗೆ ಕೋರ್ಟ್ನಾಗ ಒಂದು ಆರ್ಡರ್ ಏನಾಗ್ತೈತಿ, ಅಜಯ್ ರಾವ್ ಅವರಿಗೆ ಆ ನೇಣು ಅಂದ್ರ ಮರಣ ದಂಡನೆ ಕೊಡತ್ತೇಳಿ ಅಜಯ್ ರಾವ್ ಅವರೇ ರಿಕ್ವೆಸ್ಟ್ ಮಾಡ್ಕೊಳ್ತಾರ. ನೀವು ನ್ಯಾಯಾಧೀಶರಾಗಿ ನೀವು ನನಗ್ ಮರಣ ದಂಡನೆ ಕೊಡ್ಲಿಲ್ಲಪ್ಪ ಅಂತಂದ್ರ, ನಾ ಏನಾರ ಹೊರಗೆ ರಿಲೀಸ್ ಆದ್ನಂದ್ರ ರಕ್ತದ ಹೊಳಿ ಹರಿಸ್ತೀನಿ ಅಂತೇಳಿ ಅಜಯ್ ರಾವ್ ಅವರು ವಾರ್ನಿಂಗ್ ಮಾಡ್ತಾರ ಮೂವಿ ಸ್ಟಾರ್ಟಿಂಗ್ ಪಾಯಿಂಟ್ ಕೋರ್ಟ್ ಒಳಗ. ಆಮೇಲೆ ಇದನ್ನೆಲ್ಲಾ ಒಪ್ಕೋತಾರ ಅವ್ರು. ನಾನೇ ನಲ್ವತ್ ಮೂವತ್ತೆಂಟು ಕೊಲೆಗಳನ್ನ, ಮೂವತ್ತಾರು ಕೊಲೆಗಳನ್ನ ನಾನೇ ಮಾಡೀನಿ ಅಂತ ಹೇಳ್ತಾರ ಅವ್ರು. ಆಮೇಲ ಜ ಅವ್ರಿಗೆ ಏನ್ ಮಾಡ್ತಾರ, ನ್ಯಾಯಾಧೀಶರು ಸಿಟ್ಟಿಗೆ ಬಂದ ಮರಣ ದಂಡನೆ ಅಂದ್ರ ಒಂದ್ ತಿಂಗಳ ಆದ್ಮ್ಯಾಗ ಹ್ಯಾಂಗ್ ಟು ಡೆತ್ ಅಂತ ಕೊಡ್ತಾರ ಅವ್ರ. ಅಂದ್ರ ಆ ನೇಣ್ ಹಾಕಿ ಮರಣ ದಂಡನೆ ಕೊಡ್ಬೇಕಂತ ಒಂದ್ ತಿಂಗಳ ಆ ಆರ್ಡರ್ ಪಾಸ್ ಮಾಡ್ಬಿಡ್ತಾರ. ಆಮೇಲೆ ಕಸ್ಟಡಿಗ್ ತಗೊಂಡ್ಮ್ಯಾಲ ಪೊಲೀಸರು ಅವರಿಗೆ ಎನ್ಕ್ವೈರಿ ಮಾಡ್ತಿರ್ತಾರ. ಎನ್ಕ್ವೈರಿ ಮಾಡೋ ಟೈಮ್ದಾಗ ಅಜಯ್ ರಾವ್ ಅವರು ಒನ್ ಬೈ ಒನ್ ಎದಕ್ ಕೊಂದೀನಿ ಅನ್ನಕ್ ಹೇಳಕ್ ಸ್ಟಾರ್ಟ್ ಮಾಡ್ತಾರ. ಫಸ್ಟಿಗೆ ಕೊಲೆ ಅವ್ರ ತಾಯಿದಿಂದ ಸ್ಟಾರ್ಟ್ ಆಗಿರ್ತೈತಿ. ಅವ್ರ ತಾಯಿ ಅಂದ್ರ ಎರಡನೇ ತಾಯಿ ಎರಡನೇ ತಾಯಿ ಆ, ಆಕೆಗೊಂದು ಅಫೇರ್ ಇರುತ್ತ. ಆ ಅಫೇರ್ನ ನೋಡ್ಕೊಳಕ್ ಆಗದೆ ಅವ್ರನ್ನ ಫಸ್ಟ್ ಕೊಲೆ ಮಾಡಿರ್ತಾರ, ಅದನ್ನ ತೋರ್ಸ್ಯಾರ. ನೆಕ್ಸ್ಟ್ ಬಂದ್ಬಿಟ್ಟು ಒಮ್ಮೆ ನಾಲ್ಕು ಜನರನ್ನು ಕೊಲೆ ಮಾಡಿರ್ತಾರ ಒಳಗ. ನಾಲ್ಕು ಜನರು ಯಾಕಂದ್ರ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಿರ್ತಾರ, ಸಣ್ಣ ಹುಡುಗರ್ನ ಕಿಡ್ನಾಪ್ ಮಾಡಿ ಕಿಡ್ನಾಪ್ ಮಾಡಿ ಅವ್ರಿಗೆ ಭಿಕ್ಷೆ ಬೇಡಕ್ ಬಿಡ್ತಿರ್ತಾರ ಹಿಂಗ ನಾಲ್ಕನೇದ್. ಆಮೇಲೆ ಅದ್ರೊಳಗೆ ಏನ್ ತೋರ್ಸ್ಯಾರ, ಅವ್ರ ಮಿಸ್ಸಸ್ ಅಂದ್ರ ಅವನ ಹೆಂಡತಿನೇ ತಾನೇ ಕೊಲೆ ಮಾಡಿರ್ತಾರ ಅಜಯ್ ರಾವ್ ಅವ್ರು. ಎದಕ್ ಕೊಲೆ ಮಾಡ್ಯಾರ ಅನ್ನೋದಕ್ಕಿಂತ ಅನ್ನೋದೇ ಟ್ವಿಸ್ಟ್ ತೋರಿಸ್ತಾರ ಮೂವಿ ಒಳಗ. ಯಾರು ಜರ್ನಲಿಸ್ಟ್ ಬಂದಿರ್ತಾರಲ್ಲ ಅವ್ರ ಗಂಡ, ಅಂದ್ರ ಜರ್ನಲಿಸ್ಟ್ನ ಗಂಡ ಅಜಯ್ ರಾವ್ ಅವ್ರ ಹೆಂಡತಿನ ಕೊಂದಿದ್ದ ಟ್ವಿಸ್ಟ್ ನಾಗ ತೋರ್ಸ್ಯಾರ. ಇನ್ನೊಂದು ಲಾಸ್ಟ್ ಅಟ್ ಲಾಸ್ಟ್ ಟ್ವಿಸ್ಟ್ ನಾಗ ಏನ್ ತೋರ್ಸ್ಯಾರಪ್ಪ ಅಂತಂದ್ರ, ಆ ಜರ್ನಲಿ ಜರ್ನಲಿಸ್ಟ್ ಕೇಳ್ತಾಳ, ನೀವು ನಿಮ್ ಹೆಂಡತಿನ ಕೊಂದವನಿಗೆ ಹೆಂಗ್ ಬಿಟ್ರಿ? ಅನಾನ ಹೇಳ್ತಾನ, ಆ, ಅಂದ್ರ ರಾಮ ರಾವಣ ಅಂತ ಮಾತಾಡ್ತಾರ. ರಾಮ ರಾವಣನ್ ಹೆಂಗ್ ಬಿಟ್ಟ ಅಂತ ಹೇಳ್ತಾರ. ಅವಾಗ ರಾಮ ಹೇಳ್ತಾನ, ರಾವಣನ ಹೆಂಡತಿ ಮಂಡೋದರಿ ರಾಮನ ತಂಗಿ ಆ ಅನ್ಸ್ಕೊಂಡಾಳಪ್ಪ ಅಂತಂದ್ರ ತಂಗಿ ಗಂಡ ಹೆಂಗ್ ಕೊಲ್ತೀನಿ, ಕೊಲ್ಬೇಕು ಅಂತ ಹೇಳ್ತಾಳ. ಅವಾಗ ಟ್ವಿಸ್ಟ್ ಬರ್ತೈತಿ ಮೂವಿ ಒಳಗ. ಜರ್ನಲ್ ಜರ್ನಲಿಸಮ್ ಏನ್ ಮಾಡಿರ್ತಾಳಲ್ಲ ಅವಳು ಅಜಯ್ ರಾವ್ ಅವ್ರ ತಂಗಿ ಆಗಿರ್ತಾಳ. ಲಾಸ್ಟಿಗೆ ಆಮೇಲೆ ಏನ್ ಮಾಡ್ತಾಳ, ಆಕೆ ಹೋಗಿ ತನ್ನ ಗಂಡ ಕೊಲ್ತಾಳ. ಈ ಕಡೆ ಒಂದ್ ತಿಂಗಳಾದ್ಮೇಲೆ ಅಜಯ್ ರಾವ್ ಅವರಿಗೆ ಸೀದಾ ನೇಣನ್ನ ಹಾಕಿ ಈ ಮೂವಿ ಎಂಡ್ ಮಾಡ್ತಾರ. ಈ ಮೂವಿ ಎಷ್ಟ ಅಂದ್ರ ರೇಟಿಂಗ್ಸ್ ಒಳಗ್ ಬತ್ತಪ್ಪ ಅಂತಂದ್ರ ಟೆನ್ ರೆಸ್ಟ್ ಒಳಗ ಆರು ಕೊಡ್ಬೋದು ನಾವು, ಇಲ್ಲ ಐದ್ ಕೊಡ್ಬೋದು. ಯಾಕಂದ್ರ ಮೇಕಿಂಗ್ ಗ್ರ್ಯಾಂಡ್ ಮಾಡಿಲ್ಲ ಇವ್ರ. ಕೆಲವೊಂದು ಸೀನ್ಗಳನ್ನ ಔಟ್ಸೈಡ್ ತಗೊಂಡಾರ, ಉಳಿದಿದ್ದೆಲ್ಲ ಇಂಟ್ರೋಗೇಷನ್ ಸೀನ್ ಅಷ್ಟು ಪೊಲೀಸ್ ಕಸ್ಟಡಿ ಒಂದ್ ರೂಮ್ನಾಗ ಆಗೈತಿ. ನೆಕ್ಸ್ಟ್ ಇದ್ರೊಳಗ ಬಾಳ ತಾರಾಗಣ ಇಲ್ಲ, ಅಂದ್ರ ಬಾಳ ಆರ್ಟಿಸ್ಟ್ಗಳಿಲ್ಲ, ಕೆಲವೊಂದು ಆರ್ಟಿಸ್ಟ್ಗಳ ಕನ್ನಡತಿಗೆ ಸಿಗ್ತಾವು. ಇಷ್ಟ ಬಿಟ್ರ ರಾಧೇಯ ಮೂವಿ ಬೆಸ್ಟ್ ಐತಿ ಮತ್ತ ಫ್ಯಾಮಿಲಿ ಆಡಿಯನ್ಸ್ ಸಂಬಂಧನೂ ಐತಿ, ನೋಡ್ಬೋದು. ಒನ್ ಟೈಮ್ ಮೂವಿ ಅಷ್ಟ, ಸ್ವಲ್ಪ ಬೋರಿಂಗ್ ಅನಿಸ್ತೈತಿ, ಬಟ್ ಒನ್ ಟೈಮ್ ಮೂವಿ. ಮತ್ತೆ ಇನ್ನೊಂದ್ ಏನಪ್ಪಾ ಅಂತಂದ್ರ ಅಜಯ್ ರಾವ್ ಸರ್ ಅವರ ಇಂಥ ಮೂವಿಗಳನ್ನ ಕೈ ಬಿಟ್ಟ ಚಲೋ ಮೂವಿಯನ್ನು ಪ್ರೊಡ್ಯೂಸ್ ಮಾಡ್ಬೇಕು ಅಥವಾ ಕೊಡ್ಬೇಕಂತೇಳಿ ನನ್ ಕಡೆದಿಂದ ಸಜೆಸ್ಟ್ ಆಗ್ತೈತಿ ಕನ್ನಡ ಮೂವಿ ಇಂಡಸ್ಟ್ರೀಸ್ ಒಳಗ. ಸೊ ಈ ಇವತ್ತಿನ ಟಾಪಿಕ್ ರಾಧೇಯ ಮೂವಿ ಎಕ್ಸ್ಪ್ಲೇನ್ ಮಾಡೀನಿ ಅಥವಾ ರಿವ್ಯೂ ಹೇಳಿನಿ. ನನ್ನ ಅಭಿಪ್ರಾಯ ರಾಧೇಯ ಮೂವಿ ಬೆಸ್ಟ್ ಮೂವಿ ಅನ್ನೋಕಂತ ಒಂದು ಆವರೇಜ್ ಮೂವಿ ಐತಿ, ಎವರೇಜ್ ಸ್ಟೋರಿ ಕಥಾ ಅಂದರ ಐತಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ ನೆಕ್ಸ್ಟ್ ವಿಡಿಯೋಗೆ ಬರ್ತೀನಿ. ಬಾಯ್ ಬಾಯ್.